ಬಿಜೆಪಿಯ ಭದ್ರಕೋಟೆಯಾದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೂರು ಲಕ್ಷ ಮೂವತ್ತೇಳು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಮತಗಳ ಅಂತರದಲ್ಲಿ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಮತ್ತೊಮ್ಮೆ ಈ ಕ್ಷೇತ್ರ ಬಿಜೆಪಿ ಪಾಲಾಗಿದೆ.
ಕುಮಟಾ ಪಟ್ಟಣದ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನಲ್ಲಿ ಮಂಗಳವಾರ ನಡೆದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮತ ಎಣಿಕೆ ನಡೆದು ಫಲಿತಾಂಶ ಹೊರಬಿದ್ದಿದೆ. ಚುನಾವಣೆಗೆ ಸ್ಪರ್ಧಿಸಿದ್ದ ಹದಿಮೂರು ಅಭ್ಯರ್ಥಿಗಳ ಪೈಕಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಏಳು ಲಕ್ಷ ಎಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ತೇಳು ಮತಗಳನ್ನು ಪಡೆದು ಭರ್ಜರಿ ಗೆಲುವು ದಾಖಲಿಸಿದ್ದಾರೆ. ಪ್ರತಿಸ್ಪರ್ಧಿಯಾದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ನಾಲ್ಕು ಲಕ್ಷ ನಲವತ್ಮೂರು ಸಾವಿರದ ಎರಡುನೂರ ತೊಂಬತ್ತಾರು ಮತಗಳನ್ನು ಪಡೆದು ಮೂರು ಲಕ್ಷ ಮೂವತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಮತಗಳ ಅಂತರದಲ್ಲಿ ಕಾಗೇರಿ ವಿರುದ್ಧ ಹೀನಾಯ ಸೋಲು ಕಂಡರು. ಮೊದಲು ಆರಂಭವಾದ ಪೋಸ್ಟಲ್ ಮತ ಎಣಿಕೆಯಿಂದಲೂ ಇಪ್ಪತ್ಮೂರು ಸುತ್ತುಗಳಲ್ಲಿ ನಡೆದ ಮತ ಎಣಿಕೆಯಲ್ಲಿ ಬಿಜೆಪಿಯ ಕಾಗೇರಿಯವರು ನಿರಂತರ ಮುನ್ನಡೆ ಸಾಧಿಸುವ ಮೂಲಕ ಜಯಭೇರಿ ಬಾರಿಸಿದರು. ಇನ್ನುಳಿದ ಅಭ್ಯರ್ಥಿಗಳಾದ ಗಣಪತಿ ಹೆಗಡೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಮತಗಳನ್ನು ಪಡೆದರೆ, ವಿನಾಯಕ ನಾಯ್ಕ್ ಒಂದು ಸಾವಿರದ ಎರಡುನೂರ ಮೂವತ್ತು, ಪ್ರಜಾಕೀಯ ಸುನಿಲ್ ಒಂದು ಸಾವಿರದ ಐದುನೂರ ಇಪ್ಪತ್ತ್ಮೂರು, ಅರವಿಂದ ಗೌಡ ಎಂಟುನೂರ ಎಪ್ಪತ್ತೆರಡು, ಅವಿನಾಶ್ ನಾರಾಯಣ ಪಾಟೀಲ್ ಏಳ್ನೂರ ಅರವತ್ತೊಂದು, ಕೃಷ್ಣ ಬಳೆಗಾರ್ ಎಂಟುನೂರ ತೊಂಬತ್ತೇಳು, ಕೆಪಿ ಪಾಟೀಲ್ ಒಂಬೈನೂರ ಒಂದು, ಚಿದಾನಂದ ಹರಿಜನ್ ಒಂದು ಸಾವಿರದ ಏಳ್ನೂರ ಏಳು, ನಾಗರಾಜ್ ಶಿರಾಲಿ ಎರಡು ಸಾವಿರದ ಎಂಟುನೂರ ಅರವತ್ತು, ನಿರಂಜನ್ ಉದಯಸಿಂಹ ನಾಲ್ಕು ಸಾವಿರದ ಮುನ್ನೂರ ಹದಿನಾರು, ರಾಜಶೇಖರ್ ಐದು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದರೆ ನೋಟಾಕ್ಕೆ ಹತ್ತು ಸಾವಿರದ ನೂರ ಐವತ್ತೊಂದು ಮತಗಳು ಬಿದ್ದಿವೆ. ಮತ ಎಣಿಕೆಯ ಸಂದರ್ಭದಲ್ಲಿ ಯಾವುದೇ ಗೊಂದಲಗಳು ನಡೆಯದೆ ಸುಸೂತ್ರವಾಗಿ ಮತ ಎಣಿಕೆ ಕಾರ್ಯ ನಡೆದಿರುವುದಕ್ಕೆ ಪೊಲೀಸ್ ಬಿಗಿ ಭದ್ರತೆ ಪ್ರಮುಖ ಕಾರಣವಾಗಿದ್ದು, ಚುನಾವಣೆಯ ಎಲ್ಲಾ ಸಿಬ್ಬಂದಿಯೂ ಉತ್ತಮ ಕಾರ್ಯನಿರ್ವಹಿಸುವುದು ಕಂಡುಬಂತು. ಇನ್ನು ಮತ ಎಣಿಕೆ ಕೇಂದ್ರದ ಸುತ್ತ ಕಾಂಗ್ರೆಸ್ ಕಾರ್ಯಕರ್ತರ ಚಲನವಲನ ತೀರಾ ಕಡಿಮೆಯಾಗಿರುವುದನ್ನು ಗಮನಿಸಿದರೆ ಎಲ್ಲೋ ಕಾಂಗ್ರೆಸ್ಸಿಗರಿಗೆ ಸೋಲಿನ ಭೀತಿ ಕಾಡಿತ್ತು. ಹಾಗಾಗಿ ಮತ ಎಣಿಕೆ ಕೇಂದ್ರದ ಹೊರವಲಯದಲ್ಲೂ ಕೂಡ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಕಂಡುಬಂದಿಲ್ಲ. ಇನ್ನು ಬಿಜೆಪಿಯ ಕಾಗೇರಿಯವರು ಭರ್ಜರಿ ಗೆಲುವು ದಾಖಲಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿಗರು ಹೆಗಡೆ ಕ್ರಾಸ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ವಿಜಯೋತ್ಸವ ಆಚರಿಸಿದರು. ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತೆರೆದ ವಾಹನದಲ್ಲಿ ಹೆಗಡೆ ಕ್ರಾಸ್ನಿಂದ ಬಿಜೆಪಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಕಾರ್ಯಕರ್ತರ ಸಂಭ್ರಮವನ್ನ ಇಮ್ಮಡಿಗೊಳಿಸಿದರು. ಕಾಗೇರಿ ಗೆಲುವಿನ ಸುದ್ದಿ ತಿಳಿಯುತ್ತಿದ್ದಂತೆ ಕ್ಷೇತ್ರದ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಸಾವಿರಾರು ಕಾರ್ಯಕರ್ತರು ವಿಜಯೋತ್ಸವದಲ್ಲಿ ಪಾಲ್ಗೊಂಡು ನೂತನ ಸಂಸದರಿಗೆ ಹೂಮಾಲೆ ಹಾಕಿ ಪುಷ್ಪಗುಚ್ಛ ನೀಡಿ ಅಭಿನಂದಿಸುತ್ತಿರುವುದು ಗಮನ ಸೆಳೆಯಿತು. ಮೆರವಣಿಗೆಯಲ್ಲಿ ಮಹಿಳಾ ಕಾರ್ಯಕರ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಜಯಘೋಷದ ಮೂಲಕ ಕುಣಿದು ಕುಪ್ಪಳಿಸಿರುವುದು ಸಂಭ್ರಮಕ್ಕೆ ಕಳೆ ಕಟ್ಟಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕರಾದ ರೂಪಾಲಿ ನಾಯ್ಕ್, ಸುನೀಲ್ ನಾಯ್ಕ್, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಪ್ರಮುಖರಾದ ವೆಂಕಟೇಶ್ ನಾಯಕ್, ಗೋವಿಂದ ನಾಯ್ಕ್, ಹೇಮಂತ್ ಕುಮಾರ್ ಗಾಂವ್ಕರ್ ಇತರರು ಇದ್ದರು.
Canara plus news, Kumta.